ಬಾಗಲಕೋಟೆ ಜಿಲ್ಲಾಕೇಂದ್ರ ಸಹಕಾರಿ ಬ್ಯಾಂಕ್ನಲ್ಲಿ 12 ಕೋಟಿಗೂ ಹೆಚ್ಚು ಹಗರಣದ ತನಿಖೆಯನ್ನ ವಿರೋಧ ಮಾಡಿ ಇಂದು ಹುನಗುಂದ ತಾಲೂಕಿನ ಅಮೀನಗಡ ನಗರದ ಆರ್ಡಿಸಿಸಿ ಬ್ಯಾಂಕ್ ಮುಂದೆ ರೈತರು ಪ್ರತಿಭಟನೆ ಮಾಡಿದ್ದಾರೆ. 2012ರಿಂದ 2015-19ರ ತನಕ ಈ ಬ್ಯಾಂಕಿನ ಸಿಪಾಯಿ ಪ್ರವೀಣ್ ಎಸ್ ಪತ್ರಿ 12 ಕೋಟಿ ರೂಪಾಯಿ ಫ್ರಾಡ್ ಮಾಡಿದ ಆರೋಪದಲ್ಲಿ ಆತನೇ ನಮ್ಮ ಖಾತೆಗಳಿಗೆ ಹಣ ವರ್ಗಾವಣೆ ಮಾಡಿ ತಾನೇ ಹಣ ಲಪಟಾಯಿಸಿದ ಘಟನೆ ಎಲ್ಲರಿಗೂ ತಿಳಿದ ವಿಚಾರ. ಇಲಾಖೆ ತನಿಖೆ ನಂತರ ಈ ಪ್ರಕರಣ ಈಗ ಸಿಒಡಿ ತನಿಖೆ ಮುಕ್ತಾಯದ ಹಂತದಲ್ಲಿ ಇದ್ದು, 145 ರೈತರ ಆಸ್ತಿಗಳ ಮೇಲೆ ಬೋಜ ಕೂಡಿಸಬಹುದು ಎಂಬ ವಿಚಾರದಿಂದ ಇಂದು ಸೂಳೆಭಾವಿ ಗ್ರಾಮದ ರೈತರು ಪ್ರತಿಭಟನೆ ಆರಂಭಿಸಿ ಬ್ಯಾಂಕಿನ ಜನರಲ್ ಮ್ಯಾನೇಜರ್ ಹಾಗೂ ಜಿಲ್ಲಾ ಆರ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸರನಾಯಕ ಅವರು ಸ್ಥಳಕ್ಕೆ ಆಗಮಿಸಿ ಈ ತನಿಖೆಯಿಂದ ರೈತರನ್ನ ಕೈಬಿಟ್ಟು ಈ ಪ್ರಕರಣದಲ್ಲಿ ನೇರ ಆರೋಪಿ ಯಾರು ಅಂತ ಎಲ್ಲರಿಗೂ ತಿಳಿದ ವಿಚಾರ. ಅಂತವರನ್ನ ಹೊರಗಡೆ ತಿರುಗಾಡಲು ಬಿಟ್ಟು ರೈತರನ್ನ ವಿಚಾರಣೆಗೆ ಕರೆದು ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು ಸರಿಯಲ್ಲ. ಅಮಾಯಕ ರೈತರ ಖಾತೆಗಳನ್ನ ತಾವು ದುರ್ಬಳಕೆ ಮಾಡಿಕೊಂಡು ಈಗ ಅವರನ್ನೇ ಅಪರಾಧಿಗಳಂತೆ ನೋಡುತ್ತಿರುವುದು ಖಂಡನೀಯ ಎಂದು ರೈತ ಮುಖಂಡರು ಆದ ಈರಪ್ಪ ಫರಾಳದ, ನಾಗೇಶ್ ಗಂಜಿಹಾಳ, ದೇವರಾಜ್ ಕಮತಗಿ ಖಂಡನೀಯ ಮಾಡಿದ್ದಾರೆ. ಸದರಿ ಈ ಪ್ರಕರಣ ಸಿಒಡಿ ತನಿಖೆ ಮಾಡ್ತಾ ಇರೋದ್ರಿಂದ ರೈತರು ಪ್ರತಿಭಟನೆ ಕೈಬಿಟ್ಟು ತನಿಖೆಗೆ ಸಹಕಾರ ನೀಡಬೇಕು. ರೈತರ ಆಸ್ತಿಗಳ ಮೇಲೆ ಯಾವುದೇ ಬೋಜ ಕೊಡಿಸುವುದಿಲ್ಲ. ತನಿಖೆ ಶಾಂತಿಯುತವಾಗಿ ನಡೆಸಲು ತಾವುಗಳು ಸಹಕಾರ ನೀಡಿ ಎಂದು ಪ್ರಧಾನ ವ್ಯವಸ್ಥಾಪಕರು ಆದ ಶ್ರೀ ಎಸ್ಎಸ್ ಮಿರ್ಜಿ ಹಾಗೂ ಡಿಜಿಎಂ ಶ್ರೀ ಎಸ್ಪಿ ಅಕ್ಕಿ ಹಾಗೂ ಡಿಜೆಎಂ ಶ್ರೀ ವಿಕೆ ದಂಡಣ್ಣವರ್ ಶಾಂತಿಯಿಂದ ಸಹಕಾರ ನೀಡಲು ಮನವಿ ಮಾಡಿದ್ದಾರೆ. ಇದಕ್ಕೆ ನಿರಾಕರಿಸಿದ ಪ್ರತಿಭಟನಾಕಾರರು ಜಿಲ್ಲಾ ಎಂಡಿ ಹಾಗೂ ಅಧ್ಯಕ್ಷರು ಬರಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ನಂತರ ಮಧ್ಯಾಹ್ನ 3 ಗಂಟೆಗೆ ಬಂದು ಮನವಿ ಸ್ವೀಕಾರ ಮಾಡುವುದಾಗಿ ಹೇಳಿದ ನಂತರ ರೈತರು ಬ್ಯಾಂಕ್ ಮುಂದೆ ಕಾಯುತ್ತಿದ್ದಾರೆ. ಮುಂದೆ ಯಾವ ರೀತಿ ಈ ಹೋರಾಟ ನಡೆಯುತ್ತೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಈ ಪ್ರತಿಭಟನೆಯಲ್ಲಿ ರೈತ ಮುಖಂಡರು ಆದ ಸಂಗಯ್ಯ ಲೂತಿಮಂಟ, ಆನಂದ ಫರಾಳದ, ಪ್ರಭು ನಾಗರಾಳನಂದ ಮುಕಾಶಿ, ರಾಘು ಪೂಜಾರ್, ಮಾಂತಯ್ಯ ಲೂತಿಮಠ, ರಾಜು ಬಾಗಲಿ, ಮಹಾಲಿಂಗಪ್ಪ ಫರಾಳದ ಅನೇಕ ರೈತ ಮುಖಂಡರು ಹೋರಾಟದಲ್ಲಿ ಪಾಲ್ಗೊಂಡಿದ್ದರು.
ತಿನ್ಕೊಂತ ಇದು ಇವಂದಾತು. ಮತ್ತು ನೆಕ್ಸ್ಟ್ ಬಂದ ಅವಂದು 12-13 ಕೋಟಿ ತಿಂದು ಹೊಕ್ಕಣ. ಮತ್ತು ಇವ್ರು ನೌಕರಿಯಾರ ಯಾಕೆ ಮಾಡ್ತಿದ್ದಾರೆ? ಮತ್ತು ಅಡಿಟರ್ ಹೆಂಗಾಗಿದ್ದಿತ್ತು ಇವ್ರದ್ದು? ಇವ್ರು ತಮ್ಮ ಮನೆಯನ್ ರೊಕ್ಕ ತುಡುಗು ಮಾಡ್ಕೊಂಡ್ ತಿಂದ್ರ ಸುಮ್ಮ ಇರ್ತಾರೆ ನೀವು ಅಧಿಕಾರಿಗಳು. ಮತ್ತು ಪಗ ಸಂಬಳ ಕೊಡ್ತಿಲ್ಲ ಇವ್ರಿಗೆ. ರೊಕ್ಕ ತಗೊಂಡ್ ಕ್ಯಾಶ್ ಮತ್ತು ಏನೋ ಲೆಕ್ಕ ಪತ್ರ ಇಲ್ಲಾರ ಮನೆಗೆ ಹೋಗ್ತಾರಂದ್ರ ಮತ್ತು ಇಲ್ಲಿಗೆ ಯಾಕೆ ಬರೋಕ್ ಬ್ಯಾಂಕಿಗೆ? ಅವ್ರು ಮನ್ಯಾಗ ಕುಂದಿರ್ಬೇಕು. ಇದರಿಂದ ಮುಕ್ತಗೊಳಿಸಿ ನಮ್ಮ ರೈತರಿಗೆ ಹೊಲ ಮನ್ಯಾಗ ಕೆಲಸ ಮಾಡಕ್ಕೆ ಬಿಡ್ಬೇಕಂತೇಳಿ ಆ ಆಡಳಿತ ಮಂಡಳಿಗೆ, ಆ ಅಧ್ಯಕ್ಷರಿಗೆ, MD ಅವ್ರಿಗೆ ಕೈ ಮುಗಿದು ನಾವು ಬೇಡ್ಕೊಂತೀವಿ. ಇಷ್ಟ ನಮ್ದೊಂದು ಮನವಿ.
ವಿರುದ್ಧ ಸತತವಾಗಿ ರೈತರು, ಅಮೀನಗಡ ಮತ್ತು ಸುಳಿಬಾಯಿಯ ಸುತ್ತಮುತ್ತಿನ ರೈತರು ಎರಡನೇ ಬಾರಿ ಧರಣಿ ಸತ್ಯಾಗ್ರಹ ನಡೆಸಿದ್ದು ಯಾವುದೇ ಅಧಿಕಾರಿಗಳು ಸ್ಪಂದನೆ ನೀಡ್ತಾ ಇಲ್ಲ. 2022ರಾಗ ಇದೇ ರೀತಿ ಹೋರಾಟ ಮಾಡಿದಾಗ ನಿಮ್ಮ ರೈತರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನಿಮ್ಮ ಹಣ, ನಿಮ್ಮ ಖಾತೆಗೆ ಹಣ ವರ್ಗಾವಣೆ ಆಗಿರೋದ್ರಿಂದ ನಿಮ್ಮನ್ನು ಕ್ಯಾಜುವಲ್ ಆಗಿ ಒಮ್ಮೆ ಎನ್ಕ್ವೈರಿ ಕರೆದು ನಿಮ್ಮನ್ನು ಅದರಿಂದ ಮುಕ್ತಗೊಳಿಸಿ ನಮ್ಮ ನೌಕರದಾರರು ಮತ್ತು ನಮ್ಮ ಸಿಪಾಯಿಗಳು ಈ ಅವ್ಯವಹಾರದಲ್ಲಿ ಭಾಗಿಯಾಗಿರೋದ್ರಿಂದ ಅವರಿಗೆ ಶಿಕ್ಷೆ ಕೊಡಿಸ್ತೀವಿ, ಒಮ್ಮೆ ಸಹಕರಿಸ್ಬೇಕಂತ ಹೇಳಿದ್ರು. ಅದರ ಪ್ರಕಾರವಾಗಿ 22ರ ಹೋರಾಟವನ್ನು ಮೊಟಕುಗೊಳಿಸಿ ನಮ್ಮ ಸಹಕಾರ ನಮ್ಗೆ ರೈತರಿಗೆಲ್ಲರಿಗೂ ಒಳ್ಳೇದು ಮಾಡ್ತಾರೆ ಅಂತ ಮಾಡಿದ್ವಿ. ಆದರೆ ಆ DCC ಬ್ಯಾಂಕಿನ ನೌಕರದಾರರು ಮತ್ತು ನಿರ್ದೇಶಕರು ಎಲ್ಲರೂ ಸೇರಿ ಈ ರೈತರ ಮ್ಯಾಗ ಹಾಕಿ ಅವ್ರ ಜೀವನನ ಹಿಂಡುವಂತ ಒಂದು ವಿಚಾರ ಮಾಡಿರ್ಬೇಕು ಅವರು. ಅದಕ್ಕೆ ನಮಗೆ ಆ ಶಿವಡಿ ಕಟ್ಟಾಗ ಶಿವಡಿಗೆ ಆ ತನಿಖೆಯನ್ನು ಒಪ್ಪಿಸಿ ಆ ಶಿವಡಿ ಅಧಿಕಾರಿಗಳಿಂದ ರೈತರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ, ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ. ತಿಂದಾರ್ನ ಮತ್ತೆ ಹೊಳ್ಳಿ ಮರು ನೇಮಕ ನೌಕರಿ ಕರ್ಕೊಂಡು ಅವರಿಂದ ನೌಕರಿ ಮಾಡಿಸೋಂತರ ಆ ವಂಚನೆ ಮಾಡಿದವನ ಊರಾಗ ಆ SRMದಾಗ ಅಡ್ಡಾಡ್ತಾನೆ, ಅವ್ನ ಕೈ ಬಿಟ್ಟು ರೈತರಿಗೆ ಕಿರುಕುಳ ಕೊಡ್ತಿರಿಂದ ಈ ಕೇಸ್ನಿಂದ ರೈತರಿಗೆ ಮುಕ್ತಗೊಳಿಸ್ಬೇಕೆಂದು ಹೋರಾಟ ಮಾಡಕತ್ತಿ. ಈ ಹೋರಾಟ ಯಾವಾಗ ನಾವು ಮುಕ್ತಗೊಳಿಸ್ತೀವಿ ಅಂತ ಲಿಖಿತವಾಗಿ ಬರ್ಕೊಟ್ಟು ಆ MD ಸಂಬಂಧಪಟ್ಟ MD ಅಥವಾ ಅಧ್ಯಕ್ಷರು ಬಂದು ನಮ್ಗೆ ಹೇಳ್ತಾರ, ಅವಾಗ ಈ ಹೋರಾಟವನ್ನು ಮುಕ್ತಗೊಳಿಸ್ತೀವಿ. ಅಲ್ಲಿವರೆಗೂ ನಾವು ಹೋರಾಟವನ್ನು ಮಾಡ್ತೀವಿ ಶಾಂತಿ ರೀತಿಯಿಂದ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಇಲ್ಲಿ ಈಗ ಇದ್ದಂಥ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿ ಎಲ್ಲರೂ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ, ಸ್ಪಂದಿಸ್ಬೇಕಂತ ಸಹಕರಿಸ್ಬೇಕಂತ ಕೇಳ್ಕೊಂಡು ಈ ಹೋರಾಟವನ್ನು ಮುಂದುವರಿಸ್ತೀವಿ.
ಸೇರತ್ತೆ ಪಾಸ್ಬುಕ್ ಐತೆ. 30 ಲಕ್ಷ
ಒಂದು ಉದ್ದೇಶ ಕರೆಂಟ್ ಅಕೌಂಟ್ ಮಾಡೋದು ಇದನ್ನ ಹೇಳ್ತಾರೆ ಹೆಂಗೆ ಮಾಡೋದು. ಸುಮ್ಮನೆ ಒಂದು ಅಕೌಂಟ್ ಮಾಡೋದು 20 ಸತಿ ಅಡ್ಡಾಡ್ತಾರೆ. ಇವರು ಕರೆಂಟ್ ಅಕೌಂಟ್ ಮಾಡೋದು
ಮೊದಲು ರೈತರಿಗೆ ನೋಟಿಸ್ ಬಿಟ್ರಲ್ಲ, ಅವ್ರ ಎಂತ ಶಾನರು, ಅವ್ರ ಎಂತ ಶಾನರು? ಫಸ್ಟ್ ರೈತರಿಗೆ ಯಾಕೆ ನೋಟಿಸ್ ಬಿಟ್ಟು ಬೆಂಗಳೂರಿಗೆ ಬಾ, ಪೊಲೀಸ್ ಸ್ಟೇಷನ್ ಬಾ ಅಂದ್ರೆ ಯಾರು ಬರ್ತಾರೆ ಸರ್?
75 ವಯಸ್ಸು, 79 ಆಗ್ಯಾವ್ರಿ. ಅವ್ರಿಗೆ ಕಣ್ಣು ಕಣ್ಣು ಅಡ್ಡಾಡಕ್ ಬರಲ್ರಿ. ನಾನು ಹೋಗಿದ್ದೇನ್ರಿ, ನಂದು ಇತ್ತು. ಏ ನಿಮ್ಮ ಅಪ್ಪನ್ ಕರ್ಕೊಂಬರಕ್ ಬರಲ್ಲ ಅಲ್ಲೇ ಬೋಸುಡಿ ಮಕ್ಕಳು ಅಂತಾರ್ರಿ ನಮ್ಗೆ. ಬಾಯಿ ಬಂದಂಗ
ಮಲ್ಕಟಗಿರಿ ಒಳಗೆ ಆಗಿರ್ತಾವ ಸರ್, ಮೊದಲು ಅವ್ನು ಸುದ್ದಿ ಮಾಡ್ಕೊ.
ಏ ನಿಮ್ಮ ಅಪ್ಪನ್ ಕರ್ಕೊಂಬರಕ್ ಬರಲ್ಲ ಅಲ್ಲೇ ಬೋಸುಡಿ ಮಕ್ಕಳು ಅಂತಾರ್ರಿ. ನಾಳೆ ನಮ್ಗೆ ವಯಸ್ಸಾಗಲ್ಲ, 30 ವಯಸ್ಸು ಬರಂಗಿಲ್ಲ ಅವ್ರಿಗೆ.
ಹಂಗ ಇರ್ತಾರ ಅವ್ರು, ವಯಸ್ಸಾಗಲ್ಲ ಅವ್ರಿಗೆ.
ಅಲ್ರಿ ಬಾಯಿ ಅದ ಬಂದ್ ಮಾತಾಡ್ತಾರೆ. ಏ ಬೋಳಿ ಮಕ್ಕಳ, ನೀವು ಊರ ತಿಂದಲ್ಲೇ ಅದಕ್ಕೆ ನಿಮ್ಗೆ ಹಾಕಿ ಬೋಳಿ ಮಕ್ಕಳ ಅಂತಾರ. ಏನ್ ತಿಂದಿರಿ ತಿಂದಿರಿ ಜಗತ್ತಿಗೆ ಬಂದೈತೆ.
ರೈತರಿಗೆ ATM ಕೊಡಂದ್ರ
ಬಂದ್ ಅದಾವ ಅಂತ ಹೇಳಿದ್ರು, ಮತ್ತ್ ಮೆಸೇಜ್ ಇಲ್ಲ ಅಂದ್ರೆ ಮೆಸೇಜ್ ಇಲ್ಲ.
ಏನ್ ಮಾಡು, ಕಟ್ಟಾಗಿ 10 ವರ್ಷ ಆಗಿತ್ತು, ಸತ್ತು 2 ವರ್ಷ ಆತು, ನಿಮ್ ಬ್ಯಾಂಕಿಗೆ ಬಂದಿಲ್ಲ. ATM ಹೆಂಗ ಆತು? ಇದ್ರ ರೊಕ್ಕ ಹೆಂಗ್?
ಎಲ್ಲ ಡೂಪ್ಲಿಕೇಟ್ ಹೊಡಿತಾರೆ ಅವ್ರ ಬ್ಯಾಂಕ್ನಾಗ. ಹೊಸದ್ ಮಾಡಿಲ್ಲ ಇವ್ರು.
ಸರ್ ನಮಸ್ಕಾರ. ಸರ್ ತಮ್ಮ ಹೆಸರು?
SS Mirji ಅಂತೇಳಿ,
ಸರ್ ತಾವು ಬ್ಯಾಂಕಿನ
ಜನರಲ್ ಮ್ಯಾನೇಜರ್.
ಸರ್, ರೈತರ ಹೋರಾಟ ನಡೀತಾ ಇದೆ. ಸಿಒಡಿ ತನಿಖೆಯಲ್ಲಿ ಬಹುಕೋಟಿ ಹಗರಣದ ಪ್ರಕರಣದ ಬಗ್ಗೆ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ.
ಹೌದು.
ತನಿಖೆಯಲ್ಲಿರ್ತಕ್ಕಂಥ ಕೆಲವು ರೈತರಿಗೆ ತಮ್ಮ ಸಿಒಡಿ ಅಧಿಕಾರಿಗಳು ಅವಾಚ್ಯ ಶಬ್ದಗಳನ್ನು ಬಳಸಿ ಮಾನಸಿಕ ಹಿಂಸೆ ಕೊಡ್ತಾರಂತ ಆರೋಪ ಮಾಡ್ತಾ ಇದ್ದಾರೆ.
ಹಾಂ.
ಬಟ್ ತನಿಖೆಯಿಂದ ನಮ್ಮನ್ನು ಮುಕ್ತಗೊಳಿಸಿ ಯಾರು ನಿಜವಾದ ಆರೋಪ ಮಾಡ್ರೆ ಅವ್ರನ್ನ ನೀವು ಒದ್ದೊಳಗೆ ಹಾಕ್ರಿ, ಅವ್ರನ್ನ ನೀವು ಹೊರಗೆ ತಿರ್ಗಾಡಕ್ಕೆ ಬಿಟ್ಟು ಕಾಸ ನಮ್ಮನ್ನು ಒಳ್ಳೆ ಮುಳ್ಳ ತನಿಖೆ ಕರೆಸಿ ಹಿಂಸೆ ಕೊಡತ್ರಿ ಅನ್ನೋದು ಒಂದು ಆರೋಪಗಳು ತಮ್ಮ ಅಷ್ಟು ತಾವು ಕ್ಯಾಮ್ರಾದಲ್ಲಿ ನೋಡ್ತಾ ಇದ್ದಾರೆ, ಹೊರಗಡೆ ಕುಂತಿದ್ದಾರೆ.
ಹ್ಞೂ. ಖಂಡಿತ.
ಸರ್ ಈ ಬಗ್ಗೆ ಅವ್ರ ಬೇಡಿಕೆ ಒಂದೇ ಇದೆ ಸರ್, ನಮ್ಮ ಕರ್ಸಲ್ಲ ತನಿಖೆಗೆ ಅಂತ ನೀವು ಬರೆದು ಕೊಡ್ರಿ ಅಂತ. ಈ ವಿಚಾರದಲ್ಲಿ ತಾವು ಏನೊಂದು ರೈತರಿಗೆ ಭರವಸೆ ಕೊಡಕ್ಕೆ ಇಷ್ಟಪಡ್ತೀರಿ?
ಅಲ್ಲ, ಅದು COD ತನಿಖೆ ಆಗಿರೋದ್ರಿಂದ, ಸ್ಟೇಟ್ ಗೌರ್ಮೆಂಟ್ ಇದು ಆದ್ರಿಂದ ನಾವು ನಮ್ಮ ಹಂತದಲ್ಲಿ ಯಾವುದೇ ಅದರ ಬಗ್ಗೆ ವಿವರಣೆ ಕೊಡ್ಲಿಕ್ಕೆ ಬರೋದಿಲ್ಲ. ಅವರು ಗೌರ್ಮೆಂಟ್ ಲೆವೆಲ್ ನಾವು ಎಷ್ಟೇ ರಿಕ್ವೆಸ್ಟ್ ಮಾಡ್ಕೋಬಹುದು. ಯಾರಿಗೆ ನೀವು ಎನ್ಕ್ವೈರಿ ಕರಿತಿಲ್ಲ, ಅವ್ರ ಜೊತೆ ಸರಿಯಾಗಿ ಮನುಷ್ಯತ್ವ ಈ ರೀತಿಯಲ್ಲಿ ಅವ್ರ ಜೊತೆ ಇದು ಮಾಡ್ಬೇಕಂತೇಳಿ ನಾವು ವಿವರಣೆ ಕೊಡ್ಬೇಕು ಅಷ್ಟೇ.
ಮತ್ತು ಇವತ್ತಿನ ಹೋರಾಟಕ್ಕೆ ಏನು ಕರೆ ಕೊಡಕ್ಕೆ ಇಷ್ಟಪಡ್ತೀರಿ ಸರ್?
ಅಲ್ಲ, ಅದು ಸಂಬಂಧಪಟ್ಟವ್ರ ಮೇಲೆ ಆಕ್ಷನ್ ಆಗೇ ಆಗತೈತೆ. ಅದು ಯಾರೇ ಇರಲಿ, ನಮ್ಮ ಸಿಬ್ಬಂದಿ ಆಗಲಿ ಅಥವಾ ಅವ್ರ ಹೊರಗಿನ ರೈತರಾಗಲಿ.
ನೋಡ್ರಿ, ತೊಂದರೆ ಆಗಬಾರ್ದು, ರೈತರಿಗೆ ತೊಂದರೆ ಆಗಬಾರ್ದು, ನಾವು ಅದೇ ಉದ್ದೇಶ.
ಹೇಳ್ರಿ ನಾಗೇಶ್ ಸರ್, ಒಂದು ಹೇಳ್ರಿ
ಮತ್ತೆ 22ರ ಭರವಸೆ ಕೊಟ್ಟಂಗ ನೀವು ಕೊಡ್ಬೇಡ ಸರ.
ಏ ಇಲ್ಲ, ನಿಮ್ಮ ಸಮಕ್ಷಮದಲ್ಲಿ ಕಮಿಟಿಯವ್ರು ಕರೆಸಿ ನೀವು ಅವ್ರಿಗೆ ಏನ್ರಿ ಹೋರಾಟಗಾರಿಗೆ ಏನಪ್ಪಾ ಅಂದ್ರೆ ನೀವೇನು ಹೇಳಿರಲ್ಲ ಈಗ ಇದನ್ನ ನಾನು ಆಡಳಿತವನ್ನು ಗಮನಕ್ಕೆ ತರ್ತೀನಿ.
ಸರ್, ಹೋರಾಟಗಾರಿಗೆ ಒಂದು ಏನು ಭರವಸೆ ಕೊಡ್ತೀರಿ? ಹೋರಾಟಗಾರಿಗೆ ಏನು ಭರವಸೆ ಕೊಡ್ತೀರಿ?
ಅಲ್ಲಲ್ಲ, ಈಗ ಏನ್ ಹೇಳಿದ್ರಿ ಇವರು, ಅಲ್ಲಿ ಅವ್ರನ್ನ ಅಲ್ಲಿ ರೈತರಿಗೆ ತೊಂದರೆ ಆಗಬಾರ್ದು ಮತ್ತು ಅವ್ರನ್ನ ಬಾಗಲಕೋಟೆ ಕರೆಸಬಾರ್ದು ಅಂತ ಏನ್ ಹೇಳಿದ್ರಲ್ಲ, ಅದ್ರ ಬಗ್ಗೆ ನಾನು ಅದನ್ನ ಚರ್ಚೆ ಮಾಡ್ತೀನಿ. ಆಡಳಿತ ಮಂಡಳಿ ಚರ್ಚೆ ನಿಮ್ಮ ಮುಖಂಡರನ್ನು ಒಂದು 4-5 ದಿವಸದಲ್ಲಿ ಕರೆಸಿ ನಿಮ್ಮನ್ನ ನಿಮ್ಮ ಸಮಕ್ಷಮದಲ್ಲಿ ಆ ಅಧ್ಯಕ್ಷರಿಗೆ ಮತ್ತು ಕಮಿಟಿಯವ್ರ ಜೊತೆ ಚರ್ಚೆ ಮಾಡಿ ನಿಮ್ಗೊಂದು ಏನ್ ನೀವು ಹೇಳ್ತಿರಲ್ಲ ಅದ್ರ ಪ್ರಕಾರ ನಾನು ಹೇಳ್ಬಿಡಿ.
ಒಂದು ಓದಿ ಹೇಳ್ಬಿಡ್ತೀನಿ ಸರ್. ಅಧ್ಯಕ್ಷರು, ಪ್ರಧಾನ ವ್ಯವಸ್ಥಾಪಕರು, ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಬಾಗಲಕೋಟೆ ಇವರಿಗೆ ಮಾನ್ಯರೇ, ವಿಷಯ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಲ್ಲಿ ನಡೆದ ಅಮೀನಗಡ ಶಾಖೆ ಅವ್ಯವಹಾರವನ್ನು ಅಮಾಯಕ ರೈತರನ್ನು ಮುಕ್ತಿಗೊಳಿಸುವ ಕುರಿತು. ಮೇಲ್ಕಾಣಿಸಿದ ವಿಷಯದಂತೆ ನಾವು ಸುಳೆಯ ಗ್ರಾಮದ ಅಮಾಯಕ ರೈತರು ವಿನಂತಿಸಿಕೊಳ್ಳುವ ಮನವಿ ಏನೆಂದರೆ, ಸನ್ 2022ರಲ್ಲಿ ತಮ್ಮ ಶಾಖೆಗಳಾದ ಅಮೀನಗಡ ಗೂಡೂರು ಕಮತಿ ಬ್ಯಾಂಕಿನಲ್ಲಿ ನಡೆದ ಕೋಟ್ಯಾಂತರ ರೂಪಾಯಿಗಳ ಹಗರಣವು ತಮ್ಮ ಸಿಬ್ಬಂದಿಗಳ ಕೈವಾಡದಿಂದ ಆಗಿರುವುದು ಇಡೀ ರಾಜ್ಯಕ್ಕೆ ಗೊತ್ತಿರುವ ಸಂಗತಿ. ಆದರೆ ಇಲ್ಲಿ ಅಮಾಯಕ ರೈತರ ಹೆಸರಿನಲ್ಲಿ ನಕಲಿ ಖಾತೆಗಳನ್ನು ತೆಗೆದು ಅವರ ಖಾತೆಗಳಿಂದ ಲಕ್ಷಾಂತರ ರೂಪಾಯಿಗಳ ಹಣ ವರ್ಗಾವಣೆ ಮಾಡಿ, ಈಗ ಆ ಹಣವನ್ನು ನೀವೇ ತುಂಬಬೇಕು, ಇಲ್ಲವಾದರೆ ನಿಮ್ಮ ಹೊಲ ಮನೆ ಮೇಲೆ ಭುಜ ದಾಖಲು ಮಾಡುತ್ತೇವೆ ಹಾಗೂ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ಅವ್ಯಾಚ್ಯ ಶಬ್ದಗಳನ್ನು ನಿಂದಿಸಿ ನಮ್ಮ ಮೇಲೆ ಕೇಸ್ ಮಾಡುತ್ತೇವೆ ಎಂದು ಹೆದರಿಸಿ ಬೆದರಿಸುವ COD ಅಧಿಕಾರಿಗಳು ಅಮಾಯಕ ರೈತರಾದ ನಮ್ಮ ಮೇಲೆ ವಿನಾಕಾರಣ ಕಿರುಕುಳ ನೀಡುತ್ತಿದ್ದಾರೆ. ಮಾನ್ಯರೇ, ನಮಗೂ ಈ ಬಹುಕೋಟಿ ಹಗರಣಕ್ಕೂ ಸಂಬಂಧವಿಲ್ಲ. ಇಲ್ಲಿ ಮುಖ್ಯವಾಗಿ ನಿಮ್ಮ ಸಿಬ್ಬಂದಿಗಳನ್ನು ತನಿಖೆಗೆ ಒಳಪಡಿಸಿದರೆ ಸತ್ಯಾಸತ್ಯ ಗೊತ್ತಾಗುತ್ತದೆ. ಅದನ್ನು ಬಿಟ್ಟು ನಮ್ಮಂಥ ರೈತರನ್ನು ಕರೆಯಿಸಿ ತನಿಖೆಗೆ ಒಳಪಡಿಸುವುದರಿಂದ ಯಾವುದೇ ರೀತಿಯ ಪ್ರಯೋಜನವಾಗುವುದಿಲ್ಲ. ಇದೇ ರೀತಿ ಮುಂದುವರಿದರೆ ನಾವು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ.